ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ MV ಕ್ರೀಡಾಂಗಣದಲ್ಲಿ ಆಯೋಜಿಸಿದ ಮಹಿಳೆಯರಿಗೆ ಕ್ರೀಡಾಕೂಟ ಉದ್ಘಾಟನೆ ಮಾಡಿ ಮಾತನಾಡಿದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಶ್ರೀಮತಿ ಶಿಲ್ಪಾ ಬೀರವರು ಮಹಿಳೆಯರಿಗೆ ಕಾನೂನು ಬಗ್ಗೆ ಅರಿವು ಮೂಡಿಸಿದರು ಮತ್ತು ಜಾಗೃತಿ ಕಮಿಟಿ ಬಗ್ಗೆ ಮಾಹಿತಿ ನೀಡಿದ್ರು ಮತ್ತು ಕಾಯಂ ಲೋಕ್ ಅದಾಲತ್ ಬಗ್ಗೆ ಮಹಿಳೆಯರಿಗೆ ಮಾಹಿತಿ ನೀಡಿದರು ಮತ್ತು ಅರೆಕಾಲಿಕ ಕಾನೂನು ಸ್ವಯಂ ಸೇವಕರು ನೇಮಕಾತಿ ಮಾಡಿಕೊಡಲಾಗುತ್ತಿತ್ತು. ಆಸಕ್ತಿ ಇರುವವರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ಯಾನೆಲ್ ವಕೀಲರಾದ ಸೌಜನ್ಯ ಗಾಂಧಿ, ಶ್ರೀಮತಿ ಶಾಲಿನಿ ಹಾಜರಿದ್ದರು.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೂ ಗೊತ್ತಿದೆ, ನವರಾತ್ರಿ ನಡೀತಾ ಇದೆ. ಎಲ್ಲರೂ ಕೆಲವೊಬ್ಬರು ಗ್ರೇ ಕಲರ್ ಸ್ಯಾರಿನೂ ಹಾಕೊಂಡ್ಬಂದಿದ್ದೀರಾ. ಹಾಂ, ಒಳ್ಳೇದಾಗಲಿ. ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ತಮ್ಮೆಲ್ಲರಿಗೂ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ಎರಡನೇದು, ಈಗೇನು ಇವತ್ತು ಮತ್ತು ನಾಳೆ 2 ದಿನ ಕ್ರೀಡಾ ಸ್ಪರ್ಧೆ. ಎಲ್ಲರೂ ಸಂಸಾರದ ಜಂಜಾಟದಲ್ಲಿ ಸಾಕಾಗೋಗಿದೆ. ಒಂದೆರಡು ದಿನನಾದರೂ ಮೈಂಡ್ ಫ್ರೀಯಾಗಿ ಇಟ್ಕೊಂಡು ಚೆನ್ನಾಗಿ ಆಟ ಆಡಿ. ಅದು ಚಿಕ್ಕ ಮಕ್ಕಳ ಇದ್ದಾಗ ಆಟ ಆಡಿದ್ದು, ಈ ವಯಸ್ಸಲ್ಲಿ ನೀವು ಕ್ರೀಡೆಗೆ ಭಾಗವಹಿಸ್ತಿರೋದು ನಿಜಕ್ಕೂ ಒಳ್ಳೆಯದೇ. ಸ್ವಲ್ಪ 2 ದಿನ ಸಂಸಾರನ ಮರೀರಿ, ಮಕ್ಕಳಾಗಿ ಇಲ್ಲಿ ಆಟ ಆಡಿ. ಜೊತೆಗೆ ಮಾನಸಿಕವಾಗಿ ನೆಮ್ಮದಿ ಅಲ್ಲ, ದೈಹಿಕವಾಗಿಯೂ ಕೂಡ ನಿಮಗೆ ಆರೋಗ್ಯ ಬರುತ್ತೆ. ಹಾಗಾಗಿ ಭಾಗವಹಿಸಿ. ಏನೇನು ಸ್ಪರ್ಧೆ ಇದೆ ಅಂತಲೂ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ನನಗೆ. ಬಟ್ ಆದ್ರೂ ಪರವಾಗಿಲ್ಲ, ಏನು ಸ್ಪರ್ಧೆ ಇದೆ ಅದನ್ನು ಭಾಗವಹಿಸಿ. ಒಳ್ಳೇದಾಗಲಿ ಎಲ್ಲರಿಗೂ. ಇದ್ರ ಜೊತೆಗೆ ಹೆಣ್ಮಕ್ಳಿಗೆ ಅದರಲ್ಲೂ 30 ಕ್ರಾಸ್ ಆದರೆ ಹೆಣ್ಮಕ್ಳಿಗೆ ತನ್ನದೇ ಆದಂಥ ಕಾಯಿಲೆಗಳು ಶುರು ಆಗುತ್ತೆ. ಸಂಸಾರದ ಜೊತೆ ಜೊತೆಗೆ ತಮ್ಮ ದೈಹಿಕ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೇಕು. ಹೆಚ್ಚಿನ ರೀತಿಯಲ್ಲಿ ಇತ್ತೀಚೆಗೆ ಗರ್ಭಕೋಶದ ಕ್ಯಾನ್ಸರ್ ಕಾಯಿಲೆಗಳು ಜೊತೆಗೆ ಸ್ತನ ಕ್ಯಾನ್ಸರ್ಗಳು ಜಾಸ್ತಿ ಇದೆ. ದಯಮಾಡಿ ಎಲ್ಲ ಮಹಿಳೆಯರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಸ್ತನ ಕ್ಯಾನ್ಸರು ಅಥವಾ ಗರ್ಭಕೋಶದ ಕಾಯಿಲೆಗಳು ಈ ಥರದ ಮೊದಲೇ ಗೊತ್ತಾದ್ರೆ ಆದಷ್ಟು ಕ್ಯೂರ್ ಮಾಡ್ಬೋದು. ಅದ್ರ ಬಗ್ಗೆ, ಆರೋಗ್ಯದ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಇದ್ರ ಜೊತೆಗೆ ಆರ್ಥಿಕವಾಗಿನೂ ಕೂಡ ನೀವು ಸಬಲರಾಗ್ತಿದ್ರೆ, ಎಷ್ಟೋ ಜನ ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೀರಾ, ಮಹಿಳಾ ಸಂಘಗಳು, ಸ್ವಯಂ ಸ್ತ್ರೀ ಶಕ್ತಿ ಸಂಘಗಳು, ಆ ಥರದಲ್ಲಿ ಇದ್ದವರು ಆರ್ಥಿಕವಾಗಿನೂ ಕೂಡ ಸಬಲರಾಗ್ತಿದ್ದೀರಾ, ಜೊತೆಗೆ ಸಂಸಾರನೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದೀರಾ. ಜೊತೆಗೆ ಮಕ್ಕಳುಗಳು, ನೀವು ಪೋಷಕರಾದರೂ ಮಕ್ಕಳುಗಳ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು. ಈ ಒಂದೆಲ್ಲ ಜಂಜಾಟದಲ್ಲಿ ಇವತ್ತೊಂದ್ 2 ದಿನ ನೀವು ಪಾರ್ಟಿಸಿಪೇಟ್ ಮಾಡ್ತಿರೋದು ನನ್ಗೆ ನಿಜಕ್ಕೂ ಕೂಡ ಖುಷಿ ಇದೆ. ಒಳ್ಳೇದಾಗ್ಲಿ. ಎಲ್ಲರೂ ಗೆಲ್ಲಕ್ ಸಾಧ್ಯ ಇಲ್ಲ, ಆದ್ರೂ ಪಾರ್ಟಿಸಿಪೇಷನ್ is very important. ಒಳ್ಳೇದಾಗ್ಲಿ ಎಲ್ಲರಿಗೂ.